ಬಿಟ್ಟಿರುವ ಪದ್ಯದ ಸಾಲುಗಳನ್ನು ಮಕ್ಕಳಿಂದ ಹೇಳಿಸಿ ಅಂತಿದೆ. ಅದಕ್ಕೆ ಉತ್ತರ, ಒಂದನೇದಾಗಿ, ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಮೈ ಮುರಿದು ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ಬೆಳೆಸಿದ ತಂದೆಗೆ ವಂದನೆ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ಹರಸಿದ ಗುರುವಿಗೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ವೈದ್ಯಗೆ ಮಾಡುವೆ ವಂದನೆ. ನಂತರ ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ಉತ್ತರ, ರೈತಗೆ ಮಾಡುವೆ ವಂದನೆ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ಯೋಧಗೆ ಮಾಡುವೆ ವಂದನೆ. ಮುಂದಿನ ಅಭ್ಯಾಸ ಮಕ್ಕಳೇ, ಚಿತ್ರಗಳನ್ನು ತೋರಿಸಿ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯಿರಿ ಅಂತಿದೆ. ನೋಡಿ, ಮೊದಲನೇ ಪ್ರಶ್ನೆ ಏನಿದೆ? ವೈದ್ಯೆ ಏನು ಮಾಡುತ್ತಿದ್ದಾರೆ? ವೈದ್ಯೆ ವೈದ್ಯೆ ಬಗೆ ಬಗೆ ರೋಗವನ್ನು ವಾಸಿ ಮಾಡುತ್ತಿದ್ದಾರೆ. ವೈದ್ಯೆ ಬಗೆ ಬಗೆ ರೋಗವನ್ನು ವಾಸಿ ಮಾಡುತ್ತಿದ್ದಾರೆ. ಎರಡನೇದಾಗಿ, ರೈತರು ಏನು ಮಾಡುತ್ತಿದ್ದಾರೆ? ರೈತರು ನಿತ್ಯದಿ ದುಡಿದು ಅನ್ನವನ್ನು ನೀಡುತ್ತಿದ್ದಾರೆ. ರೈತರು ನಿತ್ಯದಿ ದುಡಿದು ಅನ್ನವನ್ನು ನೀಡುತ್ತಿದ್ದಾರೆ. ಮೂರನೇದಾಗಿ, ಶಿಕ್ಷಕಿ ಏನು ಮಾಡುತ್ತಿದ್ದಾರೆ? ಚಿತ್ರದಲ್ಲಿ ಶಿಕ್ಷಕಿ ವಿದ್ಯಾಬುದ್ಧಿ ಕಲಿಸುತ್ತಿದ್ದಾರೆ. ಶಿಕ್ಷಕಿ ವಿದ್ಯಾಬುದ್ಧಿ ಕಲಿಸುತ್ತಿದ್ದಾರೆ. ಅರ್ಥ ಆಯ್ತಲ್ಲ ಮಕ್ಕಳೇ?